ಹಾಯ್ ಎಲ್ರಿಗೂ ನಮಸ್ಕಾರ. ಇವತ್ತಿನ ಈ ವಿಡಿಯೋದಲ್ಲಿ ನಾವು ಹಳೆ ಬಟ್ಟೆನ ಉಪಯೋಗಿಸ್ಕೊಂಡು ಹೊಸದಾಗಿ ನಾವು ಏನೆಲ್ಲ ಟ್ರೈ ಮಾಡ್ಬೋದು ಅಂತ ಅನ್ನೋದನ್ನ ಈ ವಿಡಿಯೋ ಮುಖಾಂತರ ನೋಡ್ತಾ ಹೋಗೋಣ. ನಾನು ಹಳೇದು ಒಂದು ಹಾಸಿಗೆ ಬಟ್ಟೆನ ತಗೊಂಡಿದ್ದೀನಿ.
ಇದರಲ್ಲಿ ನಾನು ತಲ್ದಿಂಬ್ ಕವರ್ನ
ಯಾವ ರೀತಿ ಅಂದ್ಬಿಟ್ಟು ಅದ್ರ ಸ್ಟಿಚಿಂಗ್ನ ನಾನಿಲ್ಲಿ ತೋರಿಸ್ತಾ ಹೋಗ್ತೀನಿ. ಎಲ್ಲರೂ ಕೂಡ ವೀಡಿಯೋನ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ, ಈಸಿಯಾಗಿ ಅರ್ಥ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ನಾನು ಮೊದಲೇ ಆಲ್ರೆಡಿ ಬಟ್ಟೆನ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ನಮ್ಮ ದಿಂಬುಗಳಿರುತ್ತಲ್ಲ, ಅದ್ರ ಮೆಷರ್ಮೆಂಟ್ನ ಪ್ರಕಾರ ನಾನಿಲ್ಲಿ ಬಟ್ಟೆನ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ನೋಡ್ತಾ ಇರ್ಬೋದು, ಈ ರೀತಿ ನಾನು ಬಟ್ಟೆನ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಈ ಬಟ್ಟೆನ ನಾವು ಯಾವ ರೀತಿ ಸ್ಟಿಚ್ ಮಾಡಬೇಕು ಅಂತಂದ್ಬಿಟ್ಟು ನೋಡ್ತಾ ಹೋಗೋಣ. ನಮ್ಮದು ದಿಂಬಿರುತ್ತಲ್ವ, ನಾವು ಯೂಸ್ ಮಾಡೋ ದಿಂಬು, ಅದ್ರ ಲೆಂತ್ ಎಷ್ಟಿದೆ ಮತ್ತು ವಿಡ್ತ್ ಎಷ್ಟಿದೆ ಅಷ್ಟನ್ನು ನಾವು ಮೆಷರ್ನ ತಗೊಂಡು ಎಕ್ಸ್ಟ್ರಾ ಅಂತಂದರೆ ವಿಡ್ತ್ ಸೈಡಲ್ಲಿ ಒಂದರಿಂದ ಒಂದೂವರೆ ಇಂಚಷ್ಟು ನಾವು ಅಗಲ ತಗೋಬೇಕಾಗುತ್ತೆ. ಲೆಂತಲ್ಲಿ ನಾವು ಐದರಿಂದ ಆರು ಇಂಚಷ್ಟು ಲೆಂತ್ನ ತಗೋಬೇಕಾಗುತ್ತೆ. ಆ ರೀತಿ ನಾವು ಕಟ್ ಮಾಡಿಕೊಂಡು ಅದನ್ನು ಯಾವ ರೀತಿ ಸ್ಟಿಚ್ ಮಾಡೋದು ಅಂದ್ಬಿಟ್ಟು ಈ ವಿಡಿಯೋದಲ್ಲಿ ನಾವು ನೋಡೋಣ. ನೋಡಿ, ಇಲ್ಲಿ ನಾನು ಮೊದಲು ಈ ರೀತಿ ನಾನು ಕಟ್ ಮಾಡ್ಕೊಂಡಿದ್ದೀನಿ ಲೆಂತು ಮತ್ತು ವಿಡ್ತ್ನ. ಇದನ್ನು ನಾನು ಈ ರೀತಿ ರಿವರ್ಸ್ ಹಾಕೋತಾ ಇದ್ದೀನಿ. ಈ ರೀತಿ ರಿವರ್ಸ್ ಹಾಕ್ಕೊಂಡು ಮೊದಲು ನಾವಿಲ್ಲಿ ಅಂದರೆ ಇಲ್ಲಿ ನಾನು ಆಲ್ರೆಡಿ ಸೈಡ್ ಸ್ಟಿಚಿಂಗು ಇದ್ದರೆ ನಾವೇನು ಸ್ಟಿಚ್ ಮಾಡೋದು ಬೇಡ. ಸೈಡ್ ಸ್ಟಿಚಿಂಗ್ ಇರಲಿಲ್ಲ ಅಂತ ಮಟ್ಟದಲ್ಲಿ ನಾವಿಲ್ಲಿ ಒಂದು ಸ್ಟಿಚ್ನ ಹಾಕೋಬೇಕಾಗುತ್ತೆ. ಮತ್ತು ಈ ಸೈಡು ಅಷ್ಟೇ ನಾವೊಂದು ಸೈಡು ಸ್ಟಿಚ್ನ ಹಾಕೊಂಬಿಡೋಣ. ಇದು ಡಬಲ್ ಫೋಲ್ಡ್ ಮಾಡ್ಕೋತಾ ಇದ್ದೀನಿ. ಆ ರೀತಿ ಡಬಲ್ ಫೋಲ್ಡ್ ಮಾಡಿಕೊಂಡು ಒಂದು ಸೈಡ್ ಸ್ಟಿಚ್ ಹಾಕೋಬೇಕು. ನೋಡಿ, ಈ ರೀತಿ ನಾವು ಸೈಡ್ ಸ್ಟಿಚ್ನ ಹಾಕೊಂಡ್ಮೇಲೆ ಸುತ್ತಲೂ ಬೇಕಾದರೆ ನಾವು ಇದೇ ರೀತಿ ಸೈಡ್ ಸ್ಟಿಚ್ ಹಾಕೋಬೋದು. ಇಲ್ಲ ಅಂತಂದರೆ ಇಷ್ಟಾದರೆ ಸಾಕಾಗುತ್ತೆ. ಇಷ್ಟು ಹಾಕೊಂಡ್ಮೇಲೆ ಇವೆರಡನ್ನೂ ಕೂಡ ನಾವು ಈ ರೀತಿ ಜೋಡಿಸ್ಕೋಬೇಕು. ಈ ರೀತಿ ಜೋಡಿಸ್ಕೋಬೇಕಾದ್ರೆ ಅದ್ರ ದಿಂಬಿನ ಲೆಂತ್ ಎಷ್ಟಿದೆ ನೋಡಿ, ಅಷ್ಟಕ್ಕೆ ಈ ರೀತಿ ನಾವು ಈಕ್ವಲ್ ಆಗಿ ಇಟ್ಕೋಬೇಕಾಗುತ್ತೆ. ಇಲ್ಲಿ ಎಕ್ಸ್ಟ್ರಾ ಬಟ್ಟೆ ಹಾಗೇನೆ ಇರಲಿ.
ನೋಡಿ, ಈ ರೀತಿ ನಾವು ರಿವರ್ಸ್ನ ಮಾಡಿಕೊಂಡು ಸ್ಟ್ರೈಟ್ಗೆ ಒಂದು ಸ್ಟಿಚ್ ಹಾಕೊಂಬಿಡೋಣ. ಇಲ್ಲಿ ನಾವು ಮೊದಲು ರಫಿಂಗ್ ಹೊಡ್ಕೋಬೇಕು. ಇವನ್ನ ಈಕ್ವಲಾಗಿ ನಾವು ಇಟ್ಕೊಂಡು ಸ್ಟಿಚ್ ಹಾಕೋಬೇಕು. ಈ ಸೈಡು ಅಷ್ಟೇ ಅದೇ ರೀತಿಯೇ ನಾವು ಸ್ಟಿಚ್ನ ಮಾಡ್ಕೋಬೇಕಾಗುತ್ತೆ. ಕರೆಕ್ಟಾಗಿ ಇಲ್ಲಿ ನಾವು ಫೋಲ್ಡ್ ಮಾಡಿಕೊಂಡು ಇಲ್ಲಿಗೆ ನಾವು ಇಟ್ಕೊಂಡು ಒಂದು ಸ್ಟ್ರೈಟಾಗಿ ಒಂದು ಸ್ಟಿಚ್ ಹಾಕೊಳ್ಳೋಣ. ನೋಡಿ ಫ್ರೆಂಡ್ಸ್, ಇಷ್ಟೇ, ಜಾಸ್ತಿ ಏನಿಲ್ಲ. ಸಿಂಪಲಾಗಿ ನಾವು ಮನೆಯಲ್ಲೇ ನಾವೇ ದಿಂಬು ಕವರ್ನ ಯಾವುದಾದ್ರೂ ಈ ರೀತಿ ಹಳೆ ಬಟ್ಟೆ ಇರುತ್ತಲ್ವ, ಸ್ಯಾರಿಲ್ಲಾದರೂ ಕೂಡ ಇದೇ ರೀತಿ ನಾವು ದಿಂಬಿನ ಕವರ್ನ ನಾವು ಸ್ಟಿಚ್ ಮಾಡ್ಕೋಬೋದು. ಇಷ್ಟೇ ಇದನ್ನು ನಾವು ಸ್ಟಿಚ್ ಮಾಡಬೇಕಾಗಿರೋದು. ನೋಡಿ, ಈ ರೀತಿ ರಿವರ್ಸ್ ಮಾಡಿದ್ರೆ ನಮಗೆ ಈ ರೀತಿಯೇ ಬರುತ್ತೆ. ಇದನ್ನು ನಾನು ದಿಂಬು ಕೂಡ ಹಾಕ್ಬಿಟ್ಟು ಯಾವ ರೀತಿ ಕಾಣುತ್ತೆ ಅಂದ್ಬಿಟ್ಟು ತೋರಿಸ್ತೀನಿ. ನೋಡಿ, ಎಷ್ಟು ಈಸಿ ಅಲ್ವಾ? ಎಲ್ರಿಗೂ ಕೂಡ ಈ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ನೆಕ್ಸ್ಟು ಯಾವ ರೀತಿ ವಿಡಿಯೋನ ನಾನು ಮಾಡಬೇಕು ಅಂತ ಅನ್ನೋದನ್ನ ಕಮೆಂಟ್ ಮೂಲಕ ತಿಳಿಸಿ ಅಂತ ಕೇಳ್ಕೊಳ್ತಾ ಈ ವಿಡಿಯೋನ ನಾನು ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಎಲ್ರಿಗೂ ಕೂಡ ಟೇಕ್ ಕೇರ್, ಬಾಯ್ ಫ್ರೆಂಡ್ಸ್.